ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ರೆ ತುಂಬ. ಈ ಒಂದು ಹೋಮ್ ರೆಮಿಡಿನ ಮಾಡಿಕೊಂಡ್ರೆ ಮನೆಯಲ್ಲಿ ಆರಾಮಾಗಿ ನೀವು ಯಾವಾಗ ಬೇಕಾದರೂ ಅವಾಗ ಅಪ್ಲೈ ಮಾಡ್ಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೋಡ್ತಾ ಇರ್ಬೋದು, ನನಗಂತೂ ಸಖತ್ತಾಗಿ ರಿಸಲ್ಟ್ ಕೊಡ್ತು. ಒಂದು 3ರಿಂದ 4 ನಿಮಿಷ ಅಷ್ಟೇ ನಾನು ಮತ್ತೆ ಹಚ್ಚಿಬಿಟ್ಟು ನಾನು ತೊಳೆದೆ. ಈ ರೀತಿ ಕಾಣಿಸ್ತದೆ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತದೆ ಕೈ.
ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನೋಡ್ತಿರ್ಬೋದು ನನ್ನ ಮುಖ ಎಷ್ಟು ಕಪ್ಪಾಗಿದೆ ಅಂತಂದ್ಬಿಟ್ಟು. ಪಕ್ಕ ರಿಸಲ್ಟ್ ಕೊಡುತ್ತೆ, ಅಂದರೆ ಸಡನ್ನಾಗಿ ರಿಸಲ್ಟ್ ಕೊಡುತ್ತೆ. ಈ ರೀತಿ ಒಂದು ವೈಟ್ ಆಗಬೇಕು ಮುಖ, ಈ ರೀತಿ ಇದ್ದಿದ್ದು ವೈಟ್ ಆಗಬೇಕು ಅಂತಂದರೆ ಅದು ಯಾವ ರೀತಿ ಮನೆ ಮದ್ದು ಮಾಡ್ಕೋಬೇಕು ಅಂತಂದು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ತುಂಬ ಸಿಂಪಲ್ ರೆಸಿಪಿ. ನಾನು ಯೂಟ್ಯೂಬಲ್ಲೇ ಸರ್ಚ್ ಮಾಡಿದೆ, ನಾನು ಕೂಡ ಟ್ರೈ ಮಾಡಿದೆ. ಅದೇ ಎರಡೇ ಸರಿ ಟ್ರೈ ಮಾಡಿದೆ ಅಷ್ಟೇ, ತುಂಬ ರಿಸಲ್ಟ್ ಕೊಡ್ತು. ನಾನು ಊರಿಗೆ ಹೋಗ್ಬೇಕಿತ್ತು ಅವತ್ತು. ಮುಖ ಕೂಡ ನಂದು ಕೂಡ ಸ್ವಲ್ಪ ಡಲ್ ಅನಿಸಿತ್ತು. ಏನಾದರೂ ನೋಡೋಣ, ಪಾರ್ಲರಿಗಂತೂ ಹೋಗೋಕ್ಕಾಗಲ್ಲ, ಮನೇಲಿ ಏನಾದರೂ ಟಿಪ್ಸ್ ಇದ್ದರೆ ನೋಡೋಣ ಅಂತಂದ್ಬಿಟ್ಟು ಸರ್ಚ್ ಹೊಡೆದೆ. ಕರೆಕ್ಟಾಗಿ ಸಿಕ್ತು ನನಗೆ ಮನೆ ಮದ್ದು. ಅವತ್ತು ಟ್ರೈ ಮಾಡಿದೆ ನಾನು, ಒಂದೇ ಸರಿ ಟ್ರೈ ಮಾಡಿದೆ, ಪರವಾಗಿಲ್ಲ, ಚೆನ್ನಾಗಿ ಅನ್ನಿಸ್ತು. ಮತ್ತು ನಾಳೆ ಹೋಗ್ಬೇಕಿತ್ತು, ನನಗೆ ಟೈಮ್ ಇಲ್ಲ, ನಾಳೆ ಮತ್ತೆ ಮಾಡ್ಕೋಬೇಕಂತಂದರೆ. ಅದಕ್ಕೆ ಅವತ್ತೇ ಮತ್ತೆ ಸಾಯಂಕಾಲ ಮತ್ತೆ ನಾನು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ತುಂಬ ನೈಸ್ ಅಂದರೆ ನೈಸು, ಒಂಥರ ಸ್ಕಿನ್ ಅಂತ ಆ ರೀತಿ ಬಂತು, ತುಂಬ ಚೆನ್ನಾಗಿ ಅನಿಸ್ತು. ಮತ್ತು ಊರಿಗೆ ಹೋಗ್ನಾ, ಮತ್ತು ಬಿಸಿಲು ಅದು ಇದು, ಮತ್ತು ಸ್ವಲ್ಪ ಡಲ್ ಅನಿಸ್ತು. ಮತ್ತೆ ಇವಾಗ ಊರಿಗೆ ಹೋಗ್ಬೇಕು, ಮತ್ತೆ ಏನು ಮಾಡ್ಕೋಬೇಕಲ್ವ, ಅದಕ್ಕೋಸ್ಕರ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ನಿಮ್ಗೆ ಕೂಡ ಯೂಸ್ಫುಲ್ ಆಗಲಿ ಅಂತಂದ್ಬಿಟ್ಟು ಇವತ್ತು ಈ ಒಂದು ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕೆ ಏನೆಲ್ಲ ಬೇಕು ಅಂತಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಡಿಯೋ ನೋಡಿ. ಹಂಗೆ ನನ್ನ ಒಂದು ಹಳ್ಳಿ ಹುಡುಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಮಾಡ್ಕೊಂಡು ನನ್ನ ಒಂದು ವೀಡಿಯೋನ ಪೂರ್ತಿಯಾಗಿ ವೀಡಿಯೋ ನೋಡಿ. ಆದರೆ ಈ ಮನೆ ಮದ್ದನ್ನು ಪಕ್ಕ ರಿಸಲ್ಟ್ ಕೊಡುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ.
ಇಲ್ಲಿ ನೋಡ್ತಾ ಇರ್ಬೋದು, ಒಂದು 3ರಿಂದ 4 ಅವರು ಅಕ್ಕಿನ ನೆನೆಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ.
ನಾನು ಮಾಡಿದ ಪ್ರಕಾರ ನೀವು ಮಾಡಿದರೆ 100% ರಿಸಲ್ಟ್ ಕೊಡುತ್ತೆ.
ಅಂದರೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು.
ಬನ್ನಿ ನೋಡೋಣ ಅದು ಏನಂತ.
ಸ್ವಲ್ಪ ನೀರು ಸಮೇತನ ಹಾಕ್ಕೊಂಡಿದ್ದೀನಿ. ನೋಡ್ಕೊಂಬಿಟ್ಟು ನೀವು ನೀರನ್ನು ಹಾಕ್ಕೋಬೇಕಾಗುತ್ತೆ. ಮಿನಿಮಮ್ ಅಂದರೆ 3ರಿಂದ 4 ನಿಮಿಷ, 4 ಅವರ್ಸ್ ಆದರೂ ನೀವು ಆ ಅಕ್ಕಿನ ನೆನೆ ಹಾಕಬೇಕು. ಇಲ್ಲಿ ನಾನು ಕಾರ್ನ್ಫ್ಲವರನ್ನು ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ನೀರು ಹಾಕ್ಬಿಟ್ಟು ಕಲಸಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಇಲ್ಲಿ ಗಟ್ಟಿ ಮೊಸರು ತೊಗೊಂಡಿದ್ದೀನಿ, ಜೊತೆಗೆ ಹಾಲು ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಹಾಲು, ಒಂದು ಕಾಲು ಕಪ್ ಆಗುವಷ್ಟು ಮೊಸರು, ಒಂದು ಟೀ ಸ್ಪೂನಷ್ಟು ನಾನು ಕಾರ್ನ್ಫ್ಲವರನ್ನು ತೊಗೊಂಡಿದ್ದೀನಿ. ಇಷ್ಟೇ ಬೇಕಾಗಿರುವಂಥ ಒಂದು ಫೇಸ್ ಪ್ಯಾಕಿಗೆ ಬೇಕಾಗಿರುವಂಥ ಒಂದು ಪದಾರ್ಥಗಳು. ಇಲ್ಲಿ ನೋಡ್ತಾ ಇರ್ಬೋದು, ಹಾಲನ್ನು ತೊಗೊಂಡಿದ್ದೀನಿ. ಜಸ್ಟ್ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ಸ್ನೇಹಿತರೆ. ಇದು ಮಿಕ್ಸಿ ಮಾಡಿಬಿಟ್ಟು ನುಣ್ಣಗಾಗಬೇಕು. ನುಣ್ಣಗಾಗಿಲ್ಲ ಅಂತಂದರೆ ನಾವು ಈ ಥರ ಜರಡಿ ತೊಗೊಂಡ್ಬಿಟ್ಟು ಸೋದಿಸ್ಬೇಕಾಗುತ್ತೆ. ಆ ಬಂದಿರುವಂಥ ಹಾಲು, ಅಕ್ಕಿಯಿಂದ ಹಾಲು ಬರುತ್ತೆ ಅಲ್ವಾ, ಅದನ್ನು ಸೋದಿಸ್ಕೊಂಬಿಟ್ಟು ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ನೋಡ್ಕೊಂಬಿಟ್ಟು ನಾವು ಅಷ್ಟನ್ನು ನೀವು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನನಗೆ ಇಷ್ಟು ಸಾಕಾಗುತ್ತೆ. ಯಾಕಪ್ಪ ಅಂತಂದರೆ ತುಂಬ ಜಾಸ್ತಿ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಅಪ್ಪಿತಪ್ಪಿ ನಿಮಗೆ ಉಳೀತು ಅಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನೆಕ್ಸ್ಟ್ ಡೇ ನೀವು ಅಪ್ಲೈ ಮಾಡ್ಬೋದು, ಏನು ತೊಂದರೆ ಇಲ್ಲ. ತುಂಬ ಗಟ್ಟಿ ಆಗುತ್ತೆ. ಬಟ್ ಬಿಸಿ ಹಾಲು ಕಾಯಿಸ್ಬಿಟ್ಟು ನೀವು ನೆಕ್ಸ್ಟ್ ಡೇ ನೀವು ಯೂಸ್ ಮಾಡ್ಕೊಬೋದು. ಇಲ್ಲಿ ನೋಡ್ತಾ ಇರೋದು ನನಗೆ ಇಷ್ಟು ಸಾಕಾಗುತ್ತೆ. ಅಕ್ಕಿಯಿಂದ ಹಾಲನ್ನು ತೆಗೆದ್ಬಿಟ್ಟು ಈ ಥರ ಸೋಸಿಸ್ಕೊಂಡು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅಂದರೆ ಕಾಯಬೇಕದು, ಕುದಿಬೇಕದು, ಚೆನ್ನಾಗಿ ಕುದಿಬೇಕು. ಕುದ್ರೆ ಗಟ್ಟಿ ಬರುತ್ತೆ ಅಲ್ವಾ, ಆವಾಗ ತುಂಬ ಚೆನ್ನಾಗಿ ಕುದಿಬೇಕಾಗುತ್ತೆ. ಇದು ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಬರುತ್ತೆ. ಗಟ್ಟಿ ಬಂದಾಗ ಏನು ಮಾಡಬೇಕಪ್ಪ ಅಂತಂದರೆ, ನಾವು ಕಾರ್ನ್ಫ್ಲವರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ನೀರು ಹಾಕ್ಬಿಟ್ಟು ಸ್ವಲ್ಪ ಪೇಸ್ಟ್ ಥರ ಮಾಡಿ ಇಟ್ಕೊಂಡಿದ್ದೀನಲ್ವ, ಆ ಒಂದು ಪೇಸ್ಟನ್ನು ಇದಕ್ಕೆ ಹಾಕಬೇಕಾಗುತ್ತೆ. ಗ್ಯಾಸನ್ನು ಸ್ವಲ್ಪ ಕಡಿಮೆ ಉರಿಯಲ್ಲಿ ಇಟ್ಬಿಟ್ಟು ನೀವು ಇದನ್ನು ಕುದಿಸ್ಬೇಕಾಗುತ್ತೆ. ತುಂಬ ಜೋರಾಗಿ ಇಟ್ಬಿಟ್ರೆ ಏನಾಗುತ್ತಪ್ಪ ಅಂದರೆ ಸರಿಯಾಗಿ ನಮಗೆ ಪೇಸ್ಟ್ ಸಿಗೋದಿಲ್ಲ, ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಹುರಿಲಿ ನಾವು ಕುದಿಸ್ಬೇಕಾಗುತ್ತೆ. ಈ ರೀತಿ ನೀವು ಸ್ಟೀಲ್ ಪಾತ್ರೆಲಿ ಇಟ್ಟರೆ ಸ್ವಲ್ಪ ಜಾಸ್ತಿ ಸೀದೋಗೋ ಚಾನ್ಸ್ ಇರುತ್ತೆ. ಈ ಥರ ಬೌಲನ್ನು ಇಟ್ಬಿಟ್ಟು, ಈ ಥರ ಒಂದು ನಾಸ್ಟಿಕ್ ಬೌಲನ್ನು ಇಟ್ಬಿಟ್ಟು ಕುದಿಸಿದ್ರೆ ತುಂಬ ಚೆನ್ನಾಗಿ ಪೇಸ್ಟು ರೆಡಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಇದ್ರ ಜೊತೆಗೆ ಆಲೂಗಡ್ಡೆನ ಹಾಕಬೇಕಾಗುತ್ತೆ. ಬಟ್ ನನಗೆ ಆಲೂಗಡ್ಡೆಗೂ ನನಗೂ ಹಾಕಿ ಬರೋದಿಲ್ಲ. ಆಲೂಗಡ್ಡೆ ಊಟ ಮಾಡಿದ್ರೆ ನಮಗೆ ಪಿಂಪಲ್ಸ್ ಆಗುತ್ತೆ. ಅದಕ್ಕೋಸ್ಕರ ಆಲೂಗಡ್ಡೆನ ನಾನು ಸ್ಕಿಪ್ ಮಾಡಿದೆ. ಇದರಲ್ಲಿ ನನಗೆ ಫೇಸ್ಗೆ ಸೆಟ್ ಆಗೋದಿಲ್ಲ ಆಲೂಗಡ್ಡೆ. ಅದಕ್ಕೋಸ್ಕರ ನೀವು ಬೇಕಾದರೆ ಆಲೂಗಡ್ಡೆನ ಮಿಕ್ಸಿ ಮಾಡ್ಕೊಂಬಿಟ್ಟು, ತುರಿದ್ಬಿಟ್ಟು, ತುರಿದಿರುವಂಥ ಒಂದು ಏನು ಅದರಲ್ಲಿ ರಸ ಬರುತ್ತೆ ಅಲ್ವ, ಅದನ್ನು ಹಿಂಡಿಬಿಟ್ಟು ಸ್ವಲ್ಪ ಒಂದು 5-10 ನಿಮಿಷ ಬಿಟ್ಬಿಡಿ. ಅದು ಕೆಳಗಡೆ ಏನು ಗಟ್ಟಿ ಇರುವಂಥ ಒಂದು ಇದು ಸಿಗುತ್ತೆ, ಅದನ್ನು ಹಾಕ್ಕೋಬೇಡಿ. ಆವಾಗ ಇದಕ್ಕೆ ಚೆನ್ನಾಗಿ ಇನ್ನೂ ಹೊಂದ್ಕೊಳ್ಳುತ್ತೆ. ನಿಮಗೇನಾದರೂ ಆಲೂಗಡ್ಡೆ ಇಷ್ಟ, ಆಲೂಗಡ್ಡೆ ಹೊಂದ್ಕೊಳ್ಳುತ್ತೆ ಅಂದರೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಗಟ್ಟಿ ಆಗ್ತಾ ಬಂತು. ನಾನು ಕಾರ್ನ್ಫ್ಲವರನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದ್ರ ಜೊತೆಗೆ ಇವಾಗ ಹಾಕ್ತಾಯಿದ್ದೀನಿ. ಸಡನ್ನಾಗಿ ಎಷ್ಟು ಗಟ್ಟಿ ಆಗ್ತಾ ನೋಡ್ತಾ ಇರ್ಬೋದು. ಇದ್ರ ಜೊತೆಗೆ ಒಂದು ಅರ್ಧ ಕಪ್ ಆಗುವಷ್ಟು ನಾನಿಲ್ಲಿ ಹಾಲನ್ನು ತೊಗೊಂಡಿದ್ದೀನಲ್ವ, ಅದನ್ನು ಕೂಡ ಹಾಕಬೇಕಾಗುತ್ತೆ. ಒಂಚೂರು ಕುದಿಲಿ, ಇದು ಕುದ್ದಂಗೆಲ್ಲ ಅದು ಸ್ವಲ್ಪ ಪೇಸ್ಟ್ ಥರ ರೆಡಿ ಆಗುತ್ತೆ ಅಲ್ವಾ. ಈ ರೀತಿ ಮಾಡಿದಾಗ, ಈ ರೀತಿ ಆದಾಗ ನಮಗೆ ಇಲ್ಲಿ ಹಾಲು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಕಾಯಿಸಿ ಆರಿಸಿದಂಥ ಹಾಲು ಇದು, ಹಸಿ ಹಾಲು ತೊಗೊಂಡಿಲ್ಲ, ಸ್ವಲ್ಪ ಕಾದ್ಬಿಟ್ಟು ಆರಿಸಿದ್ದೀನಿ. ಇವಾಗ ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡ್ರೆ ಇದು ಕೂಡ ಸ್ವಲ್ಪ ಕುದಿಬೇಕು. ಕುದ್ದಾದಮೇಲೆ ನಮಗೆ ಆವಾಗ ಲೈಟಾಗಿ ಒಂದು 1/4 ಕಪ್ ಆಗುವಷ್ಟು ಮೊಸರನ್ನು ತೊಗೊಂಡಿದ್ದೀನಲ್ವ, ಅದನ್ನು ಕೂಡ ಇದರ ಜೊತೆಗೆ ಸೇರಿಸ್ಕೊಳ್ಳಿ. ಒಂದು ರೀತಿ ಬಬಲ್ಸ್ ರೀತಿ ಬರುತ್ತೆ, ನೋಡ್ತಾ ಇರ್ಬೋದು. ಈ ರೀತಿ ಬರಬೇಕು, ತುಂಬ ಚೆನ್ನಾಗಿ ಕುದಿಬೇಕು. ಒಂದು ರೀತಿ ಆಯಿಂಟ್ಮೆಂಟು ಅಂದರೆ ನಮಗೆ ಕ್ರೀಮ್ ಸಿಗುತ್ತೆ ಅಲ್ವಾ, ಮುಖಕ್ಕೆ ಹಚ್ಚುವಂಥ ಒಂದು ಕ್ರೀಮೆಲ್ಲ ಸಿಗುತ್ತೆ ಅಲ್ವಾ, ಆ ರೀತಿ ಒಂದು ಪೇಸ್ಟು ರೆಡಿಯಾಗುತ್ತೆ ನಮಗೆ. ಇಲ್ಲಿ ನೋಡ್ತಾ ಇರ್ಬೋದು, ಗಟ್ಟಿ ಮೊಸರನ್ನು ಹಾಕ್ಕೊಂಡಿದ್ದೀನಿ. ನೀರು ಮೊಸರೆಲ್ಲ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಗಟ್ಟಿ ಮೊಸರು ಇಲ್ಲ ಅಂತಂದ್ರೂ ಕೂಡ ನೀವು ನೀರಿನ ಅಂಶನ ಸ್ವಲ್ಪ ಸೋದಿಸ್ಕೊಂಬಿಟ್ಟು ಗಟ್ಟಿ ಇರುವಂಥ ಮೊಸರನ್ನು ಇದಕ್ಕೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಆವಾಗ ನಮಗೆ ತುಂಬ ಚೆನ್ನಾಗಿ ಕ್ರೀಮ್ ರೆಡಿಯಾಗುತ್ತೆ.
ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಬಲ್ಸ್ ಕೂಡ ಬರುತ್ತಾ ಇದೆ. ಆ ತಳ ಕೂಡ ಬಿಟ್ಕೊಳ್ಳೋದಕ್ಕೆ ರೆಡಿ ಆಗ್ತಾಯಿದೆ. ಆ ಸ್ಟೀಲ್ ಪಾತ್ರೆ ಆದಾಗ ಏನಾಗುತ್ತಪ್ಪ ಅಂತಂದರೆ ಸೀದೋಗ್ಬಿಡುತ್ತೆ, ತಳ ಬಿಟ್ಕೊಳ್ಳೋದಿಲ್ಲ, ಸರಿಯಾಗಿ ಕುದಿಯೋದಿಲ್ಲ, ಸರಿಯಾಗಿ ನಮಗೆ ಪೇಸ್ಟು ಸಿಗೋದಿಲ್ಲ. ಈ ರೀತಿ ನಾಸ್ಟಿಕ್ ತವ ಮೇಲೆ ನಾವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಕುದೀತಾ ಇದೆ ಅಂತಂದ್ಬಿಟ್ಟು ತಳ ಬಿಡೋದಕ್ಕೆ ಸ್ಟಾರ್ಟ್ ಆಯಿತು ಆಲ್ರೆಡಿ. ಇವಾಗ ನಮಗೆ ಪೇಸ್ಟು ರೆಡಿ ಆಗ್ತಾ ಬಂತು ಸ್ನೇಹಿತರೆ. ಇದನ್ನು ಜಸ್ಟ್ ಒಂದು ಕೈಗೆ ನಾನು ಹಚ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅಂತಂದ್ಬಿಟ್ಟು. ಅದ್ರ ಮೇಲೆ ನೀವು ತಿಳ್ಕೊಂಬಿಡಿ. ಜಸ್ಟ್ 2-3 ನಿಮಿಷದಲ್ಲೇ ನಾನು ತೊಳ್ಕೊಂಬಿಟ್ಟಿದ್ದೀನಿ, ಅಂದರೆ ತುಂಬ ಹೊತ್ತು ಬಿಡ್ತಾ ಇಲ್ಲ. ಇದನ್ನು ನೀವು ಏನಾದರೂ ಹಚ್ಚಿದ್ರಿ ಅಂದರೆ ಹತ್ತತ್ರ 15ರಿಂದ 20 ನಿಮಿಷ ಆದರೂ ನೀವು ವೇಟ್ ಮಾಡಬೇಕಾಗುತ್ತೆ. ಹಚ್ಚಿದ ಮೇಲೆ 15ರಿಂದ 20 ನಿಮಿಷ ನೀವು ವೇಟ್ ಮಾಡಿ ಆಮೇಲೆ ನೀವು ಮುಖನ ವಾಶ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ಮುಖ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಇದು ಆಲ್ರೆಡಿ ರೆಡಿ ಆಯಿತು ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇವಾಗ ಕರೆಕ್ಟಾಗಿ ನಮಗೆ ರೆಡಿ ಸಿಕ್ತು ಪೇಸ್ಟು. ಇದನ್ನು ಇವಾಗ ಒಂದು ಬೌಲಿಗೆ ತೊಗೊಂಡ್ಬಿಟ್ಟು ಒಂದು 5 ನಿಮಿಷ ಹಾರ್ಲಿಕ್ಕೆ ಬಿಟ್ಬಿಡಿ. ತುಂಬ ಹೊತ್ತು ಬಿಡೋಕೆ ಹೋಗ್ಬೇಡಿ. ತುಂಬ ಹೊತ್ತು ಬಿಟ್ಟರೆ ಏನಾಗುತ್ತಪ್ಪ ಅಂತಂದರೆ ತುಂಬ ಡ್ರೈ ಆಗಿಬಿಡುತ್ತೆ.
ಈ ರೀತಿ ಒಂದು ಬೌಲಲ್ಲಿ ತೆಗೆದಿಟ್ಟು ಸ್ವಲ್ಪ ಆರಲಿ.
ಅದಕ್ಕೋಸ್ಕರ 5 ನಿಮಿಷ ಬಿಟ್ಟರೆ ನೀವು ಆರಾಮಾಗಿ ಆರ್ಕೊಂಡ್ಬಿಡುತ್ತೆ.
ತಣ್ಣಗಾದ್ಮೇಲೆ ಇವಾಗ ಹಚ್ಚಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಬರುತ್ತೆ ಅಂತ.
ಇಲ್ಲಿ ನಾನು ಇವಾಗ ಜಸ್ಟ್ ಕೈಗೆ ಹಚ್ಬಿಟ್ಟು ನಿಮಗೆ ತೋರಿಸ್ತೀನಿ.
ತಕ್ಷಣ ರಿಸಲ್ಟ್ ಕೊಡುತ್ತೆ.
ಈ ಥರ ಸರಿಯಾಗಿ ಕಾಣಿಸ್ತಿಲ್ಲ, ಕರೆಕ್ಟಾಗಿ ಕೆಳಗಡೆ ಇಟ್ಬಿಟ್ಟು ನಿಮಗೆ ತೋರಿಸ್ತೀನಿ ಅಪ್ಲೈ ಮಾಡೋದು ಯಾವ ರೀತಿ ಅಪ್ಲೈ ಮಾಡಿ ಮತ್ತು ತಕ್ಷಣ ರಿಸಲ್ಟ್ ಕೊಡುತ್ತೆ ನಮಗೆ. ಅಂದರೆ ನಾನು ಇಲ್ಲಿ ಕೈಗೆ ಹಚ್ಬಿಟ್ಟು ಒಂದು 3ರಿಂದ 4 ನಿಮಿಷ ಅಷ್ಟೇ ನಾನು ತೊಳ್ಕೊಂಬಿಟ್ಟೆ, ಮತ್ತೆ ಸರ ತೊಳೆದ್ಬಿಟ್ಟೆ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಕೈ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು. ಇದೇ ರೀತಿ ನೀವು ಕೂಡ ಮುಖಕ್ಕೆ ಹಚ್ಬಿಟ್ಟು ಒಂದು 15ರಿಂದ 20 ನಿಮಿಷ ಆದರೂ ನೀವು ವೇಟ್ ಮಾಡಬೇಕಾಗುತ್ತೆ. ತುಂಬ ಚೆನ್ನಾಗಿ ನಮಗೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಿ ಅಲ್ವಾ, ಲೈವ್ ಪ್ರೂಫ್ ಆಗಿ ನಿಮಗೆ ಫೇಸ್ ಪ್ಯಾಕನ್ನು ತೋರಿಸಿದ್ದೀನಿ. ಇದು ನನ್ನ ಕೈ ಹಚ್ಕೊಂಡಿಲ್ಲ, ಹಚ್ಚದೇ ಇರುವಂಥ ಕೈ ಯಾವ ರೀತಿ ಕಾಣಿಸುತ್ತೆ ನೋಡ್ತಾ ಇರ್ಬೋದು. ಇದು ನಾನು ಇವಾಗ ಅಪ್ಲೈ ಮಾಡಿದ್ದೀನಿ. ಇವಾಗ ನಾನು ಮುಖಕ್ಕೆ ಹಚ್ತಾ ಇದ್ದೀನಿ ಸ್ನೇಹಿತರೆ. ಮುಖಕ್ಕೆ ಹಚ್ಬಿಟ್ಟು ಒಂದು 15 ನಿಮಿಷ ವೇಟ್ ಮಾಡ್ತೀನಿ. 15 ನಿಮಿಷ ವೇಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿ ನನಗೆ ರಿಸಲ್ಟ್ ಕೊಡ್ತು, ತುಂಬ ಖುಷಿ ಕೂಡ ಆಯಿತು ಸ್ನೇಹಿತರೆ. ಯಾವುದೇ ರೀತಿ ಪಾರ್ಲರ್ಗೆ ಹೋಗಬೇಕಂತ ಏನಿಲ್ಲ, ಮನೆಯಲ್ಲೇ ಸಿಗುವಂತಹ ಒಂದು ಪದಾರ್ಥಗಳಿಂದ ಈ ರೀತಿ ಫೇಸ್ ಪ್ಯಾಕನ್ನು ಮಾಡಿಕೊಂಡ್ರೆ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು. ತುಂಬ ಖುಷಿಯಾಗುತ್ತೆ. ಫಂಕ್ಷನ್ಗಳಿಗಾಗಿರ್ಬೋದು, ಯಾವುದೇ ರೀತಿ ಒಂದು ಚಿಕ್ಕ ಚಿಕ್ಕ ಫಂಕ್ಷನ್ಗಳಿಗೆ ನಾವು ಈ ರೀತಿ ಅಪ್ಲೈ ಮಾಡಿಕೊಂಡು ನೀಟಾಗಿ ಮುಖ ಕಾಣೋ ರೀತಿ, ಗ್ಲೋ ಆಗಿ ಕಾಣೋ ರೀತಿ ಮಾಡ್ಕೊಂಡು ಹೋದರೆ ತುಂಬ ನಮಗೆ ಕೂಡ ಖುಷಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು 15 ನಿಮಿಷ ಕಾಲ ವೇಟ್ ಮಾಡಿದೆ, ಸ್ವಲ್ಪ ಈ ರೀತಿ ಡ್ರೈ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು. ಡ್ರೈ ಆಗ್ತಾ ಆಗ್ತಾ ಬಂತು ಸ್ನೇಹಿತರೆ. ಇದಕ್ಕೇನಪ್ಪ ಅಂತಂದರೆ ಲೈಟಾಗಿ ಬಿಸಿನೀರನ್ನು ತೊಳ್ಕೊಬೇಕಾಗುತ್ತೆ. ನೀವು ಬಿಸಿನೀರು ತೊಳ್ಕೊಂಡ್ರೆ ಅಂದರೆ ಉಗುರು ಬೆಚ್ಚಿನ ನೀರನ್ನು ತೊಗೋಬೇಕಾಗುತ್ತೆ. ಏನಪ್ಪ ಅಂತಂದರೆ ನೀವು ಮೊಸರು ಮತ್ತು ಹಾಲನ್ನು ಹಾಕಿರ್ತೀರಲ್ವ, ಸ್ವಲ್ಪ ಜಿಡ್ಡಿನಂಶ ಇರುತ್ತೆ. ಅದಕ್ಕೆ ಲೈಟಾಗಿ ನೀವು ಉಗುರು ಬೆಚ್ಚಿನ ಒಂದು ಬಿಸಿ ನೀರನ್ನು ತೊಗೊಂಡ್ರೆ ನೀವು ಆರಾಮಾಗಿ ಮುಖ ಕ್ಲೀನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು.
ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ವಿಡಿಯೋ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಇತ್ತು ಮುಖ, ಮತ್ತು ಇವಾಗ ಅಂದರೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮುಖ ಕೂಡ. ನಾನಂದರೆ ಯಾವುದೇ ರೀತಿ ಕ್ರೀಮ್ ಕೂಡ ಹಚ್ಚಿಲ್ಲ, ಒಂದು ಬಿಂದಿ ಕೂಡ ಇಟ್ಕೊಂಡಿಲ್ಲ. ಜಸ್ಟ್ ಮುಖನ ವಾಶ್ ಮಾಡಿಕೊಂಡು ಈ ರೀತಿ ನಿಮ್ಮ ಮುಂದೆನೇ ತೋರಿಸ್ತಾ ಇರೋದು. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ತುಂಬ ಕೈ ಕೂಡ ಮತ್ತು ನನ್ನ ಫೇಸ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಒಂದು 15 ಒಂದು 20 ನಿಮಿಷ ಬಿಟ್ಟರೆ ಅಡ್ಡಿ ಇಲ್ಲ ಸ್ನೇಹಿತರೆ. ನಾನು 15 ನಿಮಿಷಕ್ಕೆ ಮುಖ ವಾಶ್ ಮಾಡ್ಕೊಂಬಂದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಊರಿಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀನಿ. ಓಕೆ, ಯಾರೆಲ್ಲ ಈ ಒಂದು ವಿಡಿಯೋ, ಈ ಒಂದು ರೆಮಿಡಿನ ಇಷ್ಟ ಆಯಿತು ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Okay, thank you for watching.